ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಸೆಕೆಂಡ್ PUC exam 3ಗೆ ಪ್ರಿಪ್ರೇಷನ್ ಮಾಡ್ಕೊಂತಿದ್ದೀರಾ ಅಂದ್ರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾವ ರೀತಿ ಪ್ರಿಪೇರ್ ಆಗೋದು, ಎಕ್ಸಾಮ್ 3ನ JUST ಪಾಸನ್ನ ಯಾವ ರೀತಿ ತಗೊಳ್ಳುವಂಥದ್ದು, ಯಾವ ರೀತಿ ಟೈಮ್ ಟೇಬಲ್ ಹಾಕೋಬೇಕು, ಅದಕ್ಕೆ ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ನೀವು ಫಸ್ಟು ಎಕ್ಸಾಮ್ನಲ್ಲೂ ಕೂಡ ಸೆಕೆಂಡ್ ಎಕ್ಸಾಮ್ನಲ್ಲೂ ಕೂಡ ಫೇಲ್ ಅಥವಾ NC not completed ಅಂತ ಬಂದಿದೆ ಅಂದ್ರೆ ನಿಮಗೆ ಇನ್ನೊಂದು ಚಾನ್ಸ್ ಇದೆ. ಕರ್ನಾಟಕ ಗೌರ್ಮೆಂಟ್ ಬಂದು ಮೂರನೇ ಚಾನ್ಸ್ ಕೊಡ್ತಿದ್ದಾರೆ. ಈ ಒಂದು ಮೂರನೇ ಚಾನ್ಸ್ ಅಲ್ಲಿ ನೀವು ಪಾಸ್ ಆಗ್ಬೇಕಾಗತ್ತೆ. ಹೈಯರ್ ಎಜುಕೇಶನ್ ಅಂದ್ರೆ ಡಿಗ್ರಿ ಮಾಡ್ಕೋಬೇಕು ಅಂದ್ರೆ ನೀವು ಥರ್ಡ್ ಎಕ್ಸಾಮ್ನಲ್ಲಿ ಪಾಸ್ ಆಗ್ಲೇಬೇಕಾಗತ್ತೆ. ಈ ಒಂದು ಎಕ್ಸಾಮ್ನಲ್ಲಿ ನೀವು ಪಾಸ್ ಆಗ್ಲಿಲ್ಲ ಅಂದ್ರೆ 1 ಇಯರ್ ನೀವು ಮನೇಲಿ ಕುತ್ಕೋಬೇಕಾಗತ್ತೆ. ಅದಕ್ಕೋಸ್ಕರನೇ ಇನ್ನು ಏನಿಲ್ಲ ಅಂದ್ರೂ ಇನ್ನೊಂದು 10-15 ದಿವಸ ಇದೆ ಅಷ್ಟೇ ಟೈಮು. ಪ್ರತಿ ಒಬ್ಬರು ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ಪ್ರಿಪೇರ್ ಅನ್ನುವಂಥದ್ದು ಯಾವ ರೀತಿ ಇರಬೇಕು ಅಂದ್ರೆ, ನೀವು 6 ಸಬ್ಜೆಕ್ಟ್ ಫೇಲ್ ಆಗಿದ್ದೀರಾ ಅಥವಾ 3 ಸಬ್ಜೆಕ್ಟ್ ಫೇಲ್ ಆಗಿದ್ದೀರಾ, 2 ಸಬ್ಜೆಕ್ಟ್ ಫೇಲ್ ಆಗಿದ್ದೀರಾ, ಎಲ್ಲರೂ ಕೂಡ ಕರೆಕ್ಟಾಗಿ ಓದಬೇಕಾಗತ್ತೆ. ನಾನು ಎಲ್ಲ PDF ಅನ್ನು ಕೂಡ ನನ್ನ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ಪ್ರೊವೈಡ್ ಮಾಡಿದ್ದೀನಿ. 40 to 45 ಮಾರ್ಕ್ಸನ್ನು 100% ತೊಗೋಬೋದು. ಅದರಲ್ಲಿ ಪ್ರತಿಯೊಬ್ಬರು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಎಲ್ಲನೂ ಕೂಡ ಪ್ರೊವೈಡ್ ಮಾಡಿದ್ದೀನಿ. ಮೆಟೀರಿಯಲ್ಲು, ಡಯಾಗ್ರಾಮ್ಸು, ಏನೋ ಕಾಮರ್ಸ್ ಅವ್ರಿಗೂ ಕೂಡ, ಸೈನ್ಸ್ ಅವ್ರಿಗೂ ಕೂಡ, ಮತ್ತು ಏನೋ ಆರ್ಟ್ಸ್ ಅವ್ರಿಗೂ ಕೂಡ ಪ್ರೊವೈಡ್ ಮಾಡಿದ್ದೀನಿ. ಎಲ್ಲ PDF ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಟೆಲಿಗ್ರಾಮ್ ಚಾನಲಲ್ಲಿ ಇದೆ. ಇವಾಗ್ಲಿಂದನೇ ಪ್ರಿಪೇರ್ ಆಗಿ. ನೀವು ಒಂದು ಸಬ್ಜೆಕ್ಟು ಫೇಲ್ ಆಗಿದ್ದೀರಾ ಅಂದರೆ ಡೈಲಿ 2 ಅವರ್ಸ್ ಓದಬೇಕಾಗತ್ತೆ. ಅದು ಆ ಒಂದು ಸಬ್ಜೆಕ್ಟ್ ಬಗ್ಗೆನೇ ಓದಿ. ನೀವು ಮೇನ್ ಮೇನ್ ಟಾಪಿಕ್ಕು 2 ಇಯರ್ಸ್ನ ಒಂದು ಕ್ವಶನ್ ಪೇಪರ್ ಇಟ್ಕೊಂಡು ರೆಫರ್ ಮಾಡಿ. ಅಥವಾ ನಿಮ್ಮದು 4, 5, 6 ಸಬ್ಜೆಕ್ಟ್ ಫೇಲ್ ಆಗಿದ್ದೀರಾ ಅಂದರೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 7 to 8 ಅವರ್ಸನ್ನು ನೀವು ಓದಬೇಕಾಗತ್ತೆ. ಅದು ಶೆಡ್ಯೂಲ್ ವೈಸ್ ಓದಿ, ಒಂದೇ ಸತಿ ಓದಿ ಅಂತ ಹೇಳ್ತಿಲ್ಲ ನಾನು. ಬೆಳಗ್ಗೆ 5 ಗಂಟೆಗೆ ಎದ್ದು ನೀವು ಒಂದು ಸಬ್ಜೆಕ್ಟ್ ಅಥವಾ ನೀವು ಮ್ಯಾಥ್ಸಲ್ಲಿ ಫೇಲ್ ಆಗಿದ್ದೀರಾ, ಅಕೌಂಟ್ಸಲ್ಲಿ ಫೇಲ್ ಆಗಿದ್ದೀರಾ ಅಂದರೆ 5 ಗಂಟೆಗೆ ಎದ್ದು ಒಂದು 2 ಅವರ್ಸ್ ಓದಿ ಅಕೌಂಟ್ಸ್ನ ಅಥವಾ ಮ್ಯಾಥ್ಸ್ನ, ಮತ್ತು 1 ಅವರ್ ರೆಸ್ಟ್ ತೊಗೊಳ್ಳಿ. ಸೊ ಅದಾದಮೇಲೆ ಮತ್ತೆ 8ಗೆ ಕೂತ್ಕೊಳ್ಳಿ, ಮತ್ತೆ ಓದಿ. ಈ ರೀತಿ ನೀವು ಒಂದು ಟೈಮ್ ಟೇಬಲ್ನ ಪ್ರಿಪೇರ್ ಮಾಡಿಕೊಂಡು ಕ್ಲೀನಾಗಿ ಓದಬೇಕಾಗತ್ತೆ. ನಿಮಗೆ ಗೊತ್ತಾಗ್ತಿಲ್ಲ ಟೈಮ್ ಟೇಬಲ್ ಹೇಗೆ ಪ್ರಿಪೇರ್ ಮಾಡೋದು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಕೂಡ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ತೀನಿ. ಸೊ ತುಂಬ ಜನ ಬಂದು JUST ಪಾಸನ್ನು ಆಗಬೇಕು ಅಂತ ಅನ್ಕೊಂತಿದ್ದಾರೆ. ಯಾವುದೇ ಕಾರಣಕ್ಕೂ JUST ಪಾಸಿಗಂತ ಓದಕ್ಕೆ ಹೋಗಬೇಡಿ. ಇವಾಗ ನಿಮ್ಮ ಒಂದು ಪಾಸಿಂಗ್ ಮಾರ್ಕ್ಸ್ ಬಂದು 35 ಅಂತ ಅನ್ಕೊಳ್ಳಿ. ನೀವು ಟಾರ್ಗೆಟ್ ಇಡಬೇಕಾಗಿರೋದು 45ಕ್ಕೆ. 45ಕ್ಕೆ ನೀವು ಟಾರ್ಗೆಟ್ ಇಟ್ಟಿದ್ದೀರಾ ಅಂದರೆ 35 ಸ್ಕೋರ್ ಮಾಡೋಕ್ಕೆ ನಿಮಗೆ ಯೂಸ್ಫುಲ್ ಆಗುತ್ತೆ, ಹೆಲ್ಪ್ ಆಗುತ್ತೆ, ಆರಾಮಾಗಿ ಪಾಸ್ ಆಗ್ತೀರಾ. ನೀವು 35 ಪಾಸಿಂಗ್ ಇದ್ರೆ 35ಕ್ಕೆ ನೀವು ಓದ್ಕೊಂಡಿದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ನೀವು ಪಾಸ್ ಆಗೋಕ್ಕೆ ಚಾನ್ಸ್ ಇಲ್ಲ. ನೀವು 35ಕ್ಕೆ ಓದ್ಕೊಂಡಿರ್ತೀರಾ, ಅದ್ರಲ್ಲಿ 4-5 ಮಾರ್ಕ್ಸನ್ನ ಪಕ್ಕ ಹೋಗೇ ಹೋಗುತ್ತೆ, ಫೇಲ್ ಆಗಿಬಿಡ್ತೀರಾ. ಅದಕ್ಕೋಸ್ಕರನೇ ಮಿನಿಮಮ್ 45 ಮಾರ್ಕ್ಸ್ಗಂತೂ ಓದಲೇಬೇಕಾಗತ್ತೆ ನೀವು ಎಕ್ಸಾಮ್ನಲ್ಲಿ ಪಾಸ್ ಆಗಬೇಕು ಅಂದರೆ. ಸೊ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಜೂನ್ 9ರ ತನಕ ಇದೆ, ನಾನು ವೀಡಿಯೋಸ್ಗಳನ್ನ ಅಪ್ಡೇಟ್ ಮಾಡಿರ್ತೀನಿ. ಪ್ರತಿಯೊಬ್ಬರು ಕೂಡ ಪಾಸ್ ಆಗಬೇಕು, ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸನ್ನು ಕೂಡ ಪಾಸ್ ಆಗಬೇಕು. ಎಲ್ಲರಿಗೂ ಕೂಡ ಆಲ್ the best. Jai Hind.